Hello, welcome back to my new vlog guys. ಇವತ್ತು
ಎಲ್ಲರೂ ಒಟ್ಟಿಗೆ ವ್ಲಾಗ್ನ ಶುರು ಮಾಡ್ತೀವಿ. ಫುಲ್ ಫ್ಯಾಮಿಲಿ, ಕಂಪ್ಲೀಟ್ ಫ್ಯಾಮಿಲಿ ಶುರು ಮಾಡ್ತಾ ಇದೀವಿ ವ್ಲಾಗ್ನ.
ಹೌದು, ಸೊ ಎಲ್ಲರಿಗೂ ಆಯುಧ ಪೂಜೆ ಮತ್ತು ದಸರಾ ಹಬ್ಬದ ಶುಭಾಶಯಗಳು.
ದಸರಾ ಹಬ್ಬದ ಶುಭಾಶಯಗಳು.
ಎರಡು ವಿಡಿಯೋ ಒಂದರಲ್ಲೇ ಇರುತ್ತೆ. ಇವತ್ತು ಆಯುಧ ಪೂಜೆ ಆ್ಯಂಡ್ ನಾಳೆ ನಮ್ಮನೆ ಪಕ್ಷ ಇದೆ. ಆ್ಯಂಡ್ ಇನ್ನೊಂದು ಏನಂತ ಹೇಳಿದ್ರೆ, ಸೊ ನಿಮಗೆ ಗೊತ್ತು, ನಾವು ಫಸ್ಟೇ ನಾಮಕರಣನ ಪ್ಲ್ಯಾನ್ ಮಾಡುವಾಗಲೇ ಹೇಳ್ತಾ ಇದ್ವಿ, ನಿಮ್ಮೆಲ್ಲರನ್ನೂ ಇನ್ವೈಟ್ ಮಾಡ್ತೀವಿ, ನಮ್ಮ ಮಗಳಿಗೆ ನೀವೆಲ್ಲರೂ ಬಂದು ಸೊ ಬ್ಲೆಸ್ಸಿಂಗ್ಸ್ನ ಕೊಡಬೇಕು ಅಂತ ಹೇಳಿ. ಸೊ ಫಸ್ಟ್ ಅದನ್ನೇ ಮಾಡೋಣ, ತಡ ಮಾಡೋದು ಬೇಡ ಅಂದ್ಬಿಟ್ಟು. ಸೊ ಇವತ್ತು ಆಲ್ರೆಡಿ ಸೆಕೆಂಡು ವಿಡಿಯೋ ಅಪ್ಲೋಡ್ ಮಾಡ್ತಾ ಇರೋದು ಸೆಕೆಂಡು. ಸೊ ಅದಕ್ಕೆ ಆವತ್ತಿನ date ಹೇಳ್ತಾ ಇದ್ದೀನಿ, ಬಟ್ ಇವತ್ತು ಫಸ್ಟು. ಸೊ ನಾಳೆ ಅಪ್ಲೋಡ್ ಮಾಡೋದ್ರಿಂದ ವೀಡಿಯೋನ ಇನ್ನೊಂದು 2 ಡೇಸ್ ಇದೆ, 3, 4, 5ಗೆ ನಮ್ಮ ಮಗಳ ನಾಮಕರಣ ಇದೆ, ಸಂಡೇ October 5th. ನೀವೆಲ್ಲರೂ ಬಂದು ನನ್ನ ಮಗಳಿಗೆ ಆಶೀರ್ವಾದ ಮಾಡಬೇಕು ಹೇಳಿ ಇನ್ವೈಟ್ ಮಾಡಿ.
ಇದೇ October 5th ನಮ್ಮ ಪಾಪುದು ನಾಮಕರಣ ಇದೆ. ಎಲ್ಲರೂ ಬರಬೇಕು, ಮಿಸ್ ಮಾಡೋಂಗಿಲ್ಲ. ಬೆಳಗ್ಗೆ 7:30ಗೆ ಕಮೆನ್ಸ್ ಆಗುತ್ತೆ. 7:30ಯಿಂದ ನಾವು 4 o'clock ತನಕ ಚೌಟ್ರಿಲೇ ಇರ್ತೀವಿ. ಸೊ ನಿಮಗೆ ಯಾವ ಟೈಮಿಗೆ ಕನ್ವೀನಿಯೆಂಟ್ ಇರುತ್ತೋ ಆ ಟೈಮಿಗೆ ಬಂದು ವಿಶ್ ಮಾಡಿ ನಮ್ಮನ್ನ ಮಾತಾಡಿಸಿ.
ಎಸ್ ಹೌದು, ಬೆಳಗ್ಗೆ ಬಂದು 7 ಗಂಟೆಯಿಂದ 10 ಗಂಟೆವರೆಗೂ ಇವಳದು ಆಯುಷ್ ಹೋಮ ಮಾಡಿಸ್ತಿದ್ದೀವಿ. ಇವಳದು ಹೋಮ ಇರುತ್ತೆ. ಸೊ ಬೆಳಗ್ಗೆ 7 ಗಂಟೆಯಿಂದ. ಸೊ ಅದಾದ ನಂತರ 11:30ಯಿಂದ ಇವಳದು ನೇಮ್ ರಿವೀಲ್ನ ಶುರು ಮಾಡ್ತೀವಿ. ಇವಳು ನಿನ್ನ ಹತ್ರ ಇರ್ತಾ ಇಲ್ಲ ಪಮ್ಮಿ.
ಅವಳು ಇಟ್ಕೊಟ್ಟಲ್ಲ ನೀನು, ಅದಕ್ಕೆ ಇಟ್ಕೊಂತೀನಿ.
ಒಂದು ನಿಮಿಷ ಗೈಸ್, ನಾನು ಇನ್ನೊಂದು ಕಾರ್ಡ್ ತಂದುಬಿಡ್ತೀನಿ.
ಸೊ ಸಂಡೇ ಇರೋದ್ರಿಂದ ರಜಾ ಇದ್ದೇ ಇರುತ್ತೆ. ಸೊ ಅದಕ್ಕೆ ನಾವು ನಿಮ್ಮ ಹತ್ರನೇ ಫಸ್ಟ್ ಶೇರ್ ಮಾಡಿದ್ವಿ. ಸೊ 5th 15th ಅಂತೆಲ್ಲ ಫುಲ್ ಕನ್ಫ್ಯೂಷನ್ ಇದ್ದಾಗ ಸೊ ಶೇರ್ ಮಾಡಿದ್ವಿ. ಆವಾಗ ಸಂಡೇ ಎಲ್ಲರಿಗೂ ಫ್ರೀ, ಅಂದರೆ ಕಂಟಿನ್ಯೂಸ್ ಇವಾಗ ದಸರಾ ವೆಕೇಶನ್ ಇರೋದ್ರಿಂದ ಸೊ ರಜಾ ಇದ್ದೇ ಇರುತ್ತೆ. ಸೊ ಯಾರೂ ಮಿಸ್ ಮಾಡಬೇಡಿ, ಖಂಡಿತ ಬರಲೇಬೇಕು.
ಎಸ್, ನಿಮ್ಮೆಲ್ಲರ ವಿಶ್ಗೆ ಆ್ಯಂಡ್ ವಿಸಿಟ್ಗೆ ನನ್ನ ಫ್ಯಾಮಿಲಿ welcome ಮಾಡೋಕ್ಕೆ ಕಾಯ್ತಾ ಇರ್ತೀವಿ. ನಾನು ಸ್ವಲ್ಪ ಗಂಟ್ಲು ಕಟ್ಕೊಂಬಿಡೋದೆ, ಓಡಾಟ ಜಾಸ್ತಿ, ಮತ್ತು ನಾಳೆ ನಮ್ಮ ಮನೆ ಪಕ್ಷ ಇರೋದ್ರಿಂದ ಸೊ ಇಡೀ ಮನೇನ ಒಬ್ಬಳೇ ಕ್ಲೀನ್ ಮಾಡಿಕೊಂಡು, ಬಿಸ್ನೆಸ್ ಹ್ಯಾಂಡಲ್ ಮಾಡಿಕೊಂಡು, ಸೊ invitation ಕಾರ್ಡ್ ಕೊಡ್ತಾ ಎಲ್ಲ ಮಾಡಿದ್ದೀವಿ. ಸೊ ನಾವಿಬ್ಬರೇ ಸೇರಿಕೊಂಡು ಮಾಡ್ತಾ ಇರುವಂಥದ್ದು. ಸೊ ನಾವೇ welcome ಮಾಡ್ತೀವಿ, ನಾವಿಷ್ಟು ಜನ ಇರ್ತೀವಿ, ಅಪ್ಪನೂ ಇರ್ತಾನೆ. ಅಪ್ಪುಗೆ ಹೇಳ್ಕೊಟ್ಟಿದ್ದೀನಿ ಎಲ್ಲರೂ ಚೆನ್ನಾಗಿ ಮಾತಾಡಿಸ್ಬೇಕು ಅಂತೇಳಿ. ಸೊ ಎಲ್ಲಿ ಏನು ಎತ್ತ location ಎಲ್ಲ ಹೇಳ್ತೀವಿ. ಆ್ಯಂಡ್ location ಕೂಡ ಡಿಸ್ಕ್ರಿಪ್ಷನಲ್ಲಿ ಪಿನ್ ಮಾಡಿರ್ತೀನಿ, ಅಡ್ರೆಸ್ ಕೂಡ ಹಾಕಿರ್ತೀನಿ. ಸೊ ಎಸ್, ಇವಾಗ invitation ಓದ್ತಾ ಇದ್ದೀನಿ. ಇಲ್ಲಿ ಇರಂಗೆ ಕಂಪ್ಲೀಟ್ ಓದಲ್ಲ, because ಇಲ್ಲಿ ನಮ್ಮ ಮೊಮ್ಮಗಳ ಏನೇನೋ ಇದೆ. ಸೊ ನಾವು ಇಬ್ಬರು ಇನ್ವೈಟ್ ಮಾಡೋ ಥರ ಓದ್ತೀನಿ ನಾನು. ಸ್ವಲ್ಪ ಮಿಸ್ಟೇಕ್ ಆದರೆ ಬೇಜಾರು ಮಾಡ್ಕೋಬೇಡಿ, ಮೊದಲೇ ಗಂಟ್ಲು ಕಟ್ಕೊಬಿಟ್ಟಿದೆ. ನಮ್ಮ ಮುದ್ದಿನ ಮಗಳ ನಾಮಕರಣ ಸಮಾರಂಭಕ್ಕೆ ನಿಮ್ಮನ್ನು ಮತ್ತು ಕುಟುಂಬವನ್ನು ಆಹ್ವಾನಿಸುತ್ತಿದ್ದೇವೆ. ತಾವೆಲ್ಲರೂ ಸಹಪರಿವಾರ ಸಮೇತರಾಗಿ ಆಗಮನಿಸಿ ಆಶೀರ್ವದಿಸಬೇಕೆಂದು ವಿನಂತಿಸುತ್ತಿದ್ದೇವೆ.
ತಮ್ಮನ್ನು ಆಗಮನ ಲಾಭಾಶಿಗಳು ಏನ್ರಿ ಅದು ಕೈಸಿ ಇವ್ರು ಹೇಳಲೇಬೇಕಿದ್ನ, ಯಾಕಂದರೆ ಸಿಕ್ಕಾಪಟ್ಟೆ ಕಷ್ಟ ಇದೆ ವರ್ಡ್ ಹೇಳ್ರಿ.
ಹ್ಞೂ. ಆಗಮನ.
ಆಗಮನ ಲಾಭಾಶಿಗಳು.
ಹ್ಞೂ.
ಗೈಸ್, ಶ್ರೀಮತಿ ಭೂಮಿಕಾ ಮತ್ತು ಪ್ರಮೋದ್ ಮೋನಿತ್ ಪಿ, ನಾವು ಮೂರು ಜನನೂ ಇರ್ತೀವಿ.
ಹಾಂ, ನೀನು ನೀನು ಹಾಂ, ಏಳು ಏಳು ಹೆಸರು. ಹಾಂ, ಗೊಂಬೆ.
ಎಷ್ಟು ಬಿಟ್ಲು ತಗೊಳ್ರಿ. ಆ್ಯಂಡ್ ನಾಮಕರಣದ date ಬಂದು October 5th ಇದೆ, 5ನೇ ತಾರೀಕು ನಾಡಿದ್ದು ಭಾನುವಾರ. ಇಲ್ಲಿ ನಾವು ಟೈಮಿಂಗ್ಸ್ನ ಸ್ವಲ್ಪ ಬೇರೆ ಹಾಕ್ಸಿದ್ದೀವಿ. ಬೆಳಗ್ಗೆ 9:10ರಿಂದ 11:21ರವರೆಗೆ. ಮಧ್ಯಾಹ್ನ ಭೋಜನ ಬಂದು 12 ಗಂಟೆಯಿಂದ ಇರುತ್ತೆ. ಸ್ಥಳ ಬಂದು Sumukha convention hall, Kuvempu Nagar bus depot ಹಿಂಭಾಗ, ಬಸ್ ನಂಬರ್ 94 80 83 ಇರುತ್ತೆ. ಬಸ್ ಡಿಪೋ ಹಿಂಭಾಗನೇ ಇರುತ್ತೆ ಕುವೆಂಪು ನಗರನಲ್ಲಿ, Sumukha convention hall ಅಂತ. ಇದು invitation ಬಂದು ನಾನು ಸೈಡಲ್ಲಿ ಪಿನ್ ಮಾಡಿರ್ತೀನಿ, ಕಂಪ್ಲೀಟ್ ಅಡ್ರೆಸ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, location ಹಾಕಿರ್ತೀನಿ. ಆ್ಯಂಡ್ ನಂಬರ್ ಕೂಡ ಮೇಲ್ಗಡೆ ಡಿಸ್ಪ್ಲೇ ಆಗ್ತಿದೆ. 9035300604 ನಂಬರ್ಗೆ ಕಾಲ್ ಮಾಡ್ಬೋದು. ನನ್ನ ಫ್ರೆಂಡ್ಸ್ಗಳು ಕಾಲ್ನ ರಿಸೀವ್ ಮಾಡ್ತಾರೆ. ಸೊ ಅವರು ಅಡ್ರೆಸ್ನ ಹೇಳ್ತಾರೆ. ನಿಮ್ಮೆಲ್ಲರ ಆಗಮನಕ್ಕೆ ನಾವೆಲ್ಲರೂ ಕಾಯ್ತಾ ಇರ್ತೀವಿ.
ವೇಟಿಂಗ್ ಮಾಡ್ತಾ ಇರ್ತೀವಿ.
ಸೊ ಎಲ್ಲರೂ ಬರಲೇಬೇಕು, ಖುಷಿಯಿಂದ ಪ್ರೀತಿಯಿಂದ ವೆಲ್ಕಮ್ನ ಮಾಡ್ತೀವಿ. ಆ್ಯಂಡ್ ಊಟ ಮಾಡಿಕೊಂಡೇ ಹೋಗಬೇಕು ಎಲ್ಲರೂ. ಸೊ invitation ನೋಡಿ ಈ ರೀತಿ ಇದೆ, ಈ ರೀತಿ ಇದೆ. ಸೊ ಬರ್ತೀರಾ ಅಂತ ಅಂದ್ಕೊಂಡಿದ್ದೀನಿ, ಬಂದೇ ಬರ್ತೀರಾ ಖಂಡಿತವಾಗ್ಲೂ, ವೆಯ್ಟ್ ಮಾಡ್ತಾ ಇರ್ತೀವಿ. ಸೊ ಬನ್ನಿ ಗೈಸ್, ನಮ್ಮ ಅಣ್ಣನ ಅಂಗಡಿದು ಪೂಜೆ ನಡೀತಾ ಇದೆ. ಸೊ ಅಲ್ಲಿಗೆ ಇನ್ವೈಟ್ ಮಾಡಿದ್ದಾರೆ. ಅದೇ ಪಾನಿಪುರಿ ಅಂಗಡಿ ಕುವೆಂಪು ನಗರನಲ್ಲಿ ಹೋಗ್ತಾ ಇರ್ತೀನಲ್ಲ ಅಲ್ಲಿ. ಸೊ ಬನ್ನಿ ಓಡೋಣ.
ಮತ್ತೆ ಇನ್ನೊಂದೇನೆಂದರೆ, ಯಾರ್ಯಾರೆಲ್ಲ ಬರ್ತೀರಾ ಈ ವಿಡಿಯೋಗೆ ಕಮೆಂಟ್ ಮಾಡಿ.
ಬನ್ನಿ ಓಡೋಣ.
ಸೊ ಆ ಮುಖಾಂತರ ನಮಗೂ ಗೊತ್ತಾಗುತ್ತೆ ಎಷ್ಟು ಜನ ಬರ್ಬೋದು ಅಂತ.
ಎಸ್, ನಾವು ಬರ್ತೀವಿ ಅಂತ, ಓಕೆನಾ?
ಸೊ ಆವಾಗ ನೀವು ಕಮೆಂಟ್ ಮಾಡಿದಾಗ ನಮಗೂ ಓ ಇಷ್ಟು ಜನ ಬರ್ತಾರೆ ಅಂತ. ಸೊ ಹಾಗಾಗಿ ಅಷ್ಟೇ.
ಅದು ಐಡಿಯಾ ಇರುತ್ತೆ.
ಸೊ ಯಾರೆಲ್ಲ ಬರ್ತೀರಾ ಈ ವಿಡಿಯೋಗೆ ಕಮೆಂಟ್ ಮಾಡಿ,
ಆ್ಯಂಡ್ ನಾನು ಹೇಳಿದ್ನಲ್ಲ, ಸ್ಕ್ರೀನ್ ಮೇಲೆ ಕಾಣ್ತಿದೆಯಲ್ಲ ನಂಬರು, ಆ ನಂಬರ್ಗೆ ಮೆಸೇಜ್ ಮಾಡಿ, ನಾವು ಲೊಕೇಶನ್ನ ಶೇರ್ ಮಾಡ್ತೀವಿ.
ಶೇರ್ ಮಾಡ್ತೀವಿ.
Thank you. ಬನ್ನಿ ಹೊರಡೋಣ.
Love you all, bye.
<laughs> ಇವಾಗೆ ಬಾಯ್ ಮಾಡ್ಬಿಟ್ಟ.
ನಾವು ಕುವೆಂಪು ನಗರಕ್ಕೆ ಬಂದ್ವಿ, ಅಣ್ಣನ ಅಂಗಡಿ ಹತ್ರ ಇದೆ ಅವ್ರದ್ದು ಬಂಗಾರಪೇಟೆ, KGF Bangarpet ಅಂದ್ಬಿಟ್ಟು. ಇವತ್ತು ಹಾಲಿಡೇ ಮಾಡಿರಲಿಲ್ಲ, ಇವತ್ತೂ ರಶ್ ಆಗತ್ತೆ ಏನಿಲ್ಲ, ಜನ ಬರ್ತಾರೆ ಅಂದ್ಬಿಟ್ಟು. ಅವರು ಒಂದಿನನೂ ರಜೆ ಹಾಕಲ್ಲ, because ಅವ್ರಿಗೆ ರೆಗ್ಯುಲರ್ ಕಸ್ಟಮರ್ಸೇ ಜಾಸ್ತಿ. ಪಾನಿಪುರಿ ಟೇಸ್ಟ್ ಅಂದು ನೆಕ್ಸ್ಟು ಲೆವೆಲ್ಲು. ಇವ್ರು ಬ್ಯಾಂಗ್ಳೂರಲ್ಲಿ ಮಾಡ್ತಿದ್ರು ಅಣ್ಣ, ಆಮೇಲೆ ಅವರು ಮೈಸೂರು ಶಿಫ್ಟಾಗಿ ಇಲ್ಲಿ ಮಾಡ್ತಿರೋದು ಬಂದು ಅಲ್ಲಿ ಒಂದು 3-4 ಇಯರ್ಸ್ಗೆ ಆಯಿತು ಮೈಸೂರಿಗೆ ಬಂದು ಇಲ್ಲಿ ಮಾಡ್ತಿರೋದು ಅವರು. ಇಲ್ಲಿ ನಾವು ಬೇಡ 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 ಅಂದ್ರೂ ಅಪ್ಪು ದಹಿ ಪುರಿ ಬೇಕು ಅಂತ ಅಂದ್ಬಿಟ್ಟು ಅಣ್ಣ ಮಾಡಿಕೊಟ್ಟಿದ್ರು. ಅದನ್ನು ನಾವು 3 ಜನ ಒಂದೊಂದು ಒಂದೊಂದು ತಿಂದ್ವಿ. ಆಮೇಲೆ ಕುಂಕುಮ ತೊಗೊಂಡು ನಾವಿನ್ನೂ invitation ಕಾರ್ಡ್ ಕೊಡಬೇಕಿತ್ತು. ಇನ್ನು ಹೊರಡೋಣ, ಟೈಮ್ ಆಗುತ್ತೆ ಅಂದ್ಬಿಟ್ಟು ಹೊರಟ್ಬಿಡ್ತೀವಿ ಬೇಗ. ಅಕ್ಕ ಅಂತ ಇದ್ರು ಮನೆಗೆ ಕರ್ದು ಕೊಡಬೇಕಿತ್ತು, ಇಲ್ಲೇ ಕೊಡ್ತಿದ್ದೀನಿ ಅಂದ್ಕೊಂಡು. ಆ್ಯಕ್ಚುಲಿ ಅವ್ರು ಕರೆದಿರೋದೇ ಅಂಗಡಿ ಪೂಜೆಗೆ, ಅಂಗಡಿಲೇ ಕೊಡಬೇಕು ಅವರು ಕುಂಕುಮನ. ಆ್ಯಂಡ್ ನನ್ನ ವೀಡಿಯೋಸ್ ಎಲ್ಲನೂ ನೋಡ್ತಾರೆ, ಮಿಸ್ ಮಾಡಲ್ಲ ಗೈಸ್ ಇವರು. ನಮ್ಮ ಊರಲ್ಲಿ ನಾನು I think ಅವ್ರಿಗೆ ಚಿಕ್ಕಪ್ಪನ ಮಕ್ಕಳು ದೊಡ್ಡಮ್ಮನ ಮಗಳು ಏನೋ ಆಗಬೇಕು ಅಕ್ಕಂಗೆ. ನಾನು ಅಕ್ಕ ಅಕ್ಕ ಅಂತೀನಿ, ಬಟ್ ಬೇರೆ ಏನೋ ಆಗಬೇಕು ಅವರು ನನಗೆ. ಬಟ್ ಅಕ್ಕ ಅಕ್ಕ ಅಂದೇ ಅಭ್ಯಾಸ ನನಗೆ. ಅಪ್ಪನೂ ಕುಂಕುಮ ಹಾಕಿಸ್ಕೊಂಡ, ಗೊಂಬೆಗೂ ಕುಂಕುಮ ಇಕ್ತೆ ನಾನು. ಅವಳು ನೋಡಿ ಎಷ್ಟು ಸೈಲೆಂಟಾಗಿ ನೋಡ್ತಾಳೆ. ನಮ್ಮ ಮನೇಲಿ ಆಗಿರೋಷ್ಟೊತ್ತಿಗೆ ಅರ್ಶಿನ ಕುಂಕುಮನ ಎಳ್ದು ಬಿಸಾಕ್ಬಿಡ್ತಾಯಿದ್ಲು. ನಾವು ಹಿಂಗೆ ಅಂದ್ಬಿಟ್ಟು ಆಲ್ರೆಡಿ ಹೆಂಗೆ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ ನೋಡಿ. ಫ್ರೂಟ್ಸು, ಸ್ವೀಟ್ ಬಾಕ್ಸ್ 2, ಆಮೇಲೆ ಕಡಲೆಪುರಿ, ಮಿಕ್ಸ್ಚರು ಎಲ್ಲನೂ ಒಂದು ಕವರ್ಗೆ ಹಾಕಿ ಕೊಟ್ಟರು. ಆ್ಯಂಡ್ ಅಲ್ಲಿಂದ ಅಲ್ಲಿ ಒಂದು ಚೆಂಡು ಬಿದ್ದೋಗಿತ್ತು ಅಂದ್ಬಿಟ್ಟು ಅಪ್ಪು ಎತ್ಕೊಂಡಿದ್ದ. ಅನ್ನ ಅಪ್ಪು ತಲೆ ಮೇಲೆ ಹಾಕ್ತಾಯಿದ್ದೀನಿ. ನನಗೆ ಎಸ್ದುಬಿಟ್ಟ ಅವನು ಅಂದ್ಬಿಟ್ಟು ಸೇಡ್ಗೆ ನಾನು ಎಸಿತಾ ಇದ್ದೀನಿ, ಇಟ್ಕೊಂಡು ಅವನು ನನಗೆ ಎಸ್ದಿದ್ಬಿಟ್ಟ ಮತ್ತೇನೆ. ಸೊ ಅಪ್ಪು ನಾನು ಒಂಥರ ಬೆಸ್ಟ್ ಫ್ರೆಂಡ್ ಥರ ಆಡ್ತೀವಿ ಯಾವಾಗ್ಲೂ. ಜಗಳನೂ ಅಷ್ಟೇ, ಯಾವಾಗಲೂ ಜಗಳ ಆಡೋದೆ ನಾನು ಅಪ್ಪು. ಅಪ್ಪಮ್ಮಿ ನನ್ನ ಹತ್ರ ಜಗಳನೇ ಆಡಲ್ಲ ಪ್ರಮೋದ್ ಅವರು. ಅಪ್ಪು ಜೊತೆನೇ ನಾನು ಜಾಸ್ತಿ ಜಗಳ ಆಡೋದು. ಇವಾಗ ಹೂವಿನ ಹಾರ ತೊಗೊಂಡು ಹೋಗ್ತೀವಿ. ಗೈಸ್ ಇನ್ನೂ ಮುಗ್ದಿಲ್ಲ ನಮ್ಮ ಕೆಲಸ. invitation ಕೊಡ್ತಾಯಿದ್ರಿ, ಇನ್ನೂ ಕೊಡ್ತಾನೆ ಇದೀವಲ್ವ ರೀ, ಕೊಡ್ತಾನೇ ಇದ್ದೀವಿ.
ಒಂದೊಂದು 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 ಹೋಗ್ತಾ ಇದ್ದೀವಿ.
ಅಪ್ಪು ಎಲ್ಲ ಈ ಕಡೆ ಬಾ, ಒಂಚೂರು ಚೂರು ಈ ಕಡೆ ಬರ. ಇಲ್ಲಿ ನೋಡಿ, ಇಲ್ಲಿ ಬಾಳೆದೆಲೆ, ಇಲ್ಲೆಲ್ಲ ಹೂವಿನ ಹಾರ ಇಟ್ಟಿದ್ದೀವಿ. ಇಳಿದ್ಮೇಲೆ ತೋರಿಸ್ತೀನಿ. ಕಾರ್ಗೆಲ್ಲ ಹೂವಿನ ಹಾರ. ಅವನು ನನ್ನ ಕಾರ್ಗೂ ಬೇಕೇ ಬೇಕು ಅಂತ ಅವನು ತೊಗೊಂಡಿದ್ದಾನೆ. ಸ್ವಲ್ಪ ನಾಳೆ ನಮ್ಮನೆ ಪಕ್ಷ ಅಲ್ವಾ, ನಾಳೆ ನಮಗೆ ನಾನ್ ವೆಜ್ಜು ಸಿಗಲ್ಲ. ಅದಕ್ಕೇ ಈ ಚಂದನ ಅಕ್ಕ ಅಂತ ಇದ್ದಾರೆ ನಮ್ಮೂರವರು, ಮಾರ್ಗೋಡ್ನಳ್ಳಿಯವರು. ಸೊ ಅವ್ರಿಗೆ ಹೇಳಿದ್ದೆ ನಾನ್ ವೆಜ್ಗೆ ಲಾಸ್ಟ್ ಟೈಮ್ ಇಸ್ಕೊಂಡು ಬಂದಿದ್ನಲ್ಲ, ಅದಕ್ಕೆ ಇವಾಗ ಅಲ್ಲಿ ಹೋಗಿ ಅವ್ರ ಮನೆಗೂ invitation ಕಾರ್ಡ್ ಕೊಟ್ಟು ಮಟನ್ ಚಿಕನ್ ಎರಡು ಈಸ್ಕೊಂಡು ಬರಬೇಕು. ಗಾಂಧಿ ಜಯಂತಿ ಇರೋ ಕಾರಣ ನಾಳೆ ನಮಗೆ ನಾನ್ ವೆಜ್ಜು ಸಿಗೋದಿಲ್ಲ, ಎಡೆಗೂ ಆಮೇಲೆ ಕಷ್ಟ ಆಗಿಬಿಡುತ್ತೆ. ನಾಳೆ ನಮ್ಮನೆ ಪಕ್ಷ ಇರೋದ್ರಿಂದ ಅದನ್ನು ಆ್ಯಡ್ ಮಾಡ್ತೀನಿ ನಾನು. ಗೈಸ್ ಮುಗಿಸಿದ್ವಿ, ಆದಷ್ಟು ಮುಗಿಸಿದ್ವಿ. ಮನೆಗೆ ಹೋಗಿ ಪೂಜೆ ಮಾಡಬೇಕು. ಇವತ್ತು ನನ್ನ ಸ್ಕೂಟಿನ ಓಡಿಸ್ತೀನಿ. ಯಾರೋ ಕಮೆಂಟ್ ಮಾಡಿದ್ರಿ, ನಿಮ್ಮ ಬೈಕ್ ಕಡೆನೂ ಸ್ವಲ್ಪ ಕಣ್ಣಾಡಿಸಿ ಓಡಿಸಿ, ಕಾರಲ್ಲೇ ಓಡಾಡ್ತೀರಾ ಅಂತ. ಇವತ್ತು ಫೈನಲಿ ನನ್ನ ಕಾರ್ನ ನಾನು ಓಡಿಸ್ತೀನಿ.
ನಿನ್ನ ಕಾರಲ್ಲ, ನಿನ್ನ ಬೈಕ್.
ಸಾರಿ, ನನ್ನ ಗಾಡಿನ. ಕಾರು ಕಮ್ಮಿಂಗ್ ಸೂನ್, ನೋಡೋಣ. ನಮ್ಮ ಹೊಸ ಮನೆಗೆ ಹೋದ್ಮೇಲೆ ಕಾರ್ ತಗೊಳ್ಳೋದು.
ನಾನು ಕಾರ್ ನಾನು ಕಾರ್ ಓಡಿಸ್ತೀನಿ.
ಇದೇ ನಿಲ್ಸಕ್ಕೆ ಸ್ವಲ್ಪ ನಮಗೆ ಪಾರ್ಕಿಂಗಲ್ಲಿ ಇದು ನಮ್ಮ ದೊಡ್ಡ ವೆಹಿಕಲ್ ಬೇರೆ ಅಲ್ವಾ.
ಕಾರ್ ತಗೊಳ್ಳೋ ಕಾಸಲ್ಲಿ ಇನ್ನೊಂದು ಗೋಲ್ಡ್ ಕೊಡಿಸ್ಬಿಡು ರೀ, ಕಾರೇ ಬೇಡ
ಹಾಂ, ಈಗ ಯಾರು ನೀನು ಕೊಡಿಸ್ತೀನಿ ಅಂದವ್ರೀಗ ಸದ್ಯಕ್ಕೆ?
ರೀ. ಅವತ್ತು ಹೇಳ್ತಿದ್ದಲ್ಲ ನಾನು,
ಈಗ ಸದ್ಯಕ್ಕಿಲ್ಲ.
ಸದ್ಯಕ್ಕಿಲ್ಲ ಅಂತ ಗೈಸ್, ಬಿಡಿ ಹೋಗಲಿ, ಅದ್ರ ಬಗ್ಗೆ ಮಾತು ಬೇಡ. ಮಾಡೋ ಕೆಲಸ ಮಾಡೋಣ, ಇವಾಗ ಫಂಕ್ಷನ್ ಇದೆ ಅದನ್ನು ನೋಡೋಣ.
ಏನೋ
ಆಲ್ರೆಡಿ ಫುಲ್ ಟಯರ್ಡ್ ಫೀಲಿಂಗು.
ಇಬ್ಬರೇ ಮಾಡಿದ್ರೆ ಅಫ್ಕೋರ್ಸ್ ಟಯರ್ಡ್ ಆಗೇ ಆಗುತ್ತೆ. ರೀ, ಇಷ್ಟಕ್ಕೆ ಹೆಂಗೆ ಅಂತೀಯ?
ಎಲ್ಲ ಕಡೆನೂ ಮಾಡ್ಬೇಕಲ್ವಾ?
ಪಕ್ಷಕ್ಕೆ ಮನೆ ಕ್ಲೀನ್ ಮಾಡಿದ್ದೀನಿ, ಆದರೂ invitation ಕಾರ್ಡ್ ಕೊಡೋದ್ರ ಜೊತೆಗೆ.
ನಾನು ಇವತ್ತು ಬೆಳಗ್ಗೆ ಮಾಡ್ಕೊಟ್ಟಿಲ್ವಾ ನಿಂಗೆ ಸ್ವಲ್ಪ?
ಆದರೂ ನನ್ನ ಒಂದು ಸ್ವಲ್ಪ ಪರ್ಸ್ನಲ್ ಇಶ್ಯೂಸು ಹೆಂಗೆ ಮಾಡಬೇಡ ನಾನು ಹೇಳು? ಎರಡು ಮಕ್ಕಳು ನೋಡಿಕೊಂಡು.
ನಾನು ಸುಮ್ಕಿರ್ತೀನಿ.
ನೀನು ಸುಮ್ಮನೆ ಇರ್ತೀಯ ನೀನು? ಯಪ್ಪ.
ಬಿಟ್ಟು ಬರೋಣ ನಾನ್ ವೆಜ್ ಇಸ್ಕೊಂಡು. invitation ಕಾರ್ಡೆಲ್ಲ ಕೊಟ್ಟು ಆ್ಯಂಡ್ ಮಟನ್ ಎಲ್ಲ ಈಸ್ಕೊಂಡು ನಾವು ರಿಲಯನ್ಸ್ಗೆ ಬಂದ್ವಿ. ಏನಕ್ಕೆ ಅಂದರೆ ಒಂದು ಸೂಟ್ ಕೇಸ್ ಬೇಕಿತ್ತು, ಲಾಕರ್ ಇರೋದೇ ಬೇಕಿತ್ತು. ನೋಡೋಣ ಹೋಗೋಣ ಅಂದ್ಬಿಟ್ಟು. ಇವಾಗೆಲ್ಲ ಕಾಸ್ಟ್ಯೂಮ್ ಎಲ್ಲ ಇಟ್ಕೊಂಡು ಹೋಗೋಕ್ಕೆ ನಮಗೆ ಕಷ್ಟ ಆಗುತ್ತೆ. ಎಲ್ಲ ರೇಷ್ಮೆ ಆಗಿರೋದ್ರಿಂದ ನಮಗೆಲ್ಲ ಭಯ ಅಲ್ಲ. ಕಾಸ್ಟ್ಲಿ ತೊಗೊಂಡ್ರೆ ಇದೇ ಭಯ ಇರುತ್ತೆ. ಏನೊಂದು 5,000 4,000 ಈ ಥರ ತೊಗೊಂಡ್ರೆ ಏನೋ ಅನ್ಸಲ್ಲ. ಇವಾಗೆಲ್ಲ ನಾವು ಕಾಸ್ಟ್ಲಿ ತೊಗೊಂಬಿಟ್ಟು ಸೇಫ್ಟಿ ನೋಡಲೇಬೇಕಾಗತ್ತೆ ನಾವು. ಅದಕ್ಕೆ ಒಂದು ಚೆನ್ನಾಗಿರೋದೇ ನೋಡೋಣ ಅಂದ್ಬಿಟ್ಟು ತೊಗೋತಾ ಇದೀವಿ. ಇನ್ನೊಂದು 2,500 ನೋಡಿದ್ವಿ. ಅದೇನೋ ಸಿಂಗಲ್ ಜಿಪ್ಪು ಬರುತ್ತೆ, ಅದು ಪೆನ್ನಲ್ಲಿ ಚುಚ್ಚಿದ್ರೆ ಜಿಪ್ಪೇ ಓಪನ್ ಆಗಿಬಿಡುತ್ತೆ ಅಂದರು. ಅದಕ್ಕೆ ಅದು ಬೇಡ ಅಂದ್ಬಿಟ್ಟು ಸ್ವಲ್ಪ ಚೆನ್ನಾಗಿರೋದೇ ತೋರಿಸಿ ಅಂದ್ವಿ. ಇದು ಡಬಲ್ ಜಿಪ್ ಬರುತ್ತಂತೆ, ಯಾವುದೇ ಪೆನ್ನು ಏನೇ ಹಾಕಿದ್ರೂ ಓಪನ್ ಆಗಲ್ಲ, ಚೆನ್ನಾಗಿದೆ ಅಂದರು. ಅದಕ್ಕೆ ಇದನ್ನು ತೊಗೊಂಡ್ವಿ. ಗೈಸ್, ಮನೆಗೆ ಬಂದ್ವಿ, ಇದೊಂದು ತೊಗೊಂಡ್ವಿ. ಸೊ ಇದು ಒಂದು 3,700 ರೂಪಾಯಿ. ಇದು ಚೆನ್ನಾಗಿದೆ, ಲಾಕ್ ಸಿಸ್ಟಮ್ಸ್ ಎಲ್ಲ ಇದೆ. ನಾವೀಗ ಕಾಸ್ಟ್ಯೂಮ್ ಎಲ್ಲ ಹಾಕೊಳ್ಳಿಕ್ಕೆ ಬೇಕೇ ಬೇಕಿತ್ತು ಅಂದ್ಬಿಟ್ಟು ತೊಗೊಂಡ್ವಿ ಇದು. ಸೊ ಆ್ಯಂಡ್ ವ್ಯಾರಂಟಿ ಕೂಡ ಇದೆ ನಮಗೆ ಇದು. ಆ್ಯಂಡ್ ಎಲ್ಲ ಬಂದ ತಕ್ಷಣ ಇಲ್ಲಿ ರೆಡಿ ಮಾಡಿಡ್ತಾ ಇದ್ವಿ. ನಾನು ಪೂಜೆ ಮಾಡೋಂಗಿಲ್ಲ, ಸೊ ಪ್ರಮೋದ್ ಅವ್ರು ಮಾಡ್ತಾರೆ. ಗಾಡಿಗೆ ಮಾತ್ರ ನಾನು ಮಾಡ್ತೀನಿ. ಇಲ್ಲಿ ಹಾರ, ಇದು ಅಪ್ಪು ಕಾರ್ಗೆ, ನಮ್ಮ ಕಾರ್ಗೆ ಇಲ್ಲಿ ಕೆಳಗಡೆ.
ಇಲ್ಲಿ ಕೆಳಗಡೆ ಇದೆ ಹೊರಗಡೆ.
ಸೊ ಸ್ವೀಟು. ಆ್ಯಂಡ್ ಇದು ಬಂದು ನಾವು ರೆಡಿನೇ ತಂದ್ಬಿಟ್ವಿ. ತೋರ್ಸುರಿ ಗೈಸ್, ಈ ಥರನೂ ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ. ನೋಡಿ, 10 ರೂಪಾಯಿ ಒಂದು ಸುಮ್ಮನೆ ತೊಗೊಂಬಂದ್ಬಿಟ್ವಿ, ಒಂದು 5 ತೊಗೊಂಬಂದ್ಬಿಟ್ವಿ ನಾವು. ಆ್ಯಂಡ್ ಅರ್ಶಿನ ಕುಂಕುಮ ಕೊಟ್ಟಿದ್ದೆಲ್ಲ ಇಲ್ಲ ಇದೆ, ರಿಲಯನ್ಸ್ ಅಲ್ಲಿ ಬಿಲ್ಲಿದೆ. ಸೊ ಒಂದು ಶುಗರ್ ಫ್ರೀ ಬಂತು. ನಾಳೆ ನಾನ್ ವೆಜ್ಗೆ ಅಂದ್ಬಿಟ್ಟು ಅದೆಲ್ಲ ತಂದಿದ್ದೀವಿ. ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಹೇಸ್ ಗೈಸ್, ರೆಡಿ ನಮ್ಮ ಗಾಡಿಗಳು. ಗೈಸ್, ಶಾವಂತಿಗೆ ಎಷ್ಟು ಗೊತ್ತಾ? ಎಷ್ಟು ರೀ?
20 ರೂಪಾಯಿ ಮಾರು. ಅದು ಹಬ್ಬದ ದಿನ, ಹಬ್ಬದ ಹಿಂದಿನ ದಿನ ರಾತ್ರಿ 11:30, ಮೇ ಬಿ 11:30 12 ಗಂಟೆ ಆಗಿತ್ತು.
ಹಬ್ಬದ ದಿನ ಹಿಂದಿನ ದಿನನೇ. ಬರೀ 20 ರೂಪಾಯಿ. ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಶ್ ಆಗಿ. ಅಪ್ಪುದು 150 ರುಪೀಸ್ ಹಾರ. ಇದೆಷ್ಟು ರೀ?
600.
600, 750 ಪೇ ಮಾಡಿದ್ವಿ. ಚೆನ್ನಾಗಿದೆ.
ಎಲ್ಲರೂ ಒಂದೊಂದು ಗಾಡಿಯಲ್ಲಿ ಫೋಟೋ ತೆಗೆಸ್ಕೊಳ್ಳೋದ.
ಪೂಜೆ ಶುರುವಾಗಿದೆ.
ಸರಿಯಾಗಿದೆ.
ಹಾಯ್. ನೀನ್ ಕಾಲೇ ಕೂದಲು ಇಟ್ಕೊತೀನಿ.
ಅಡರ್ರೆ ಹೂವ.
Wow!
ಏ ಅಭ್ಯಾಸ ತಪ್ಪೋಗ್ಬಿಟ್ಟೈತೆ. ಎಸ್ ಗೈಸ್, ಪೂಜೆ ಎಲ್ಲ ಮುಗೀತು. ನಮ್ಮ ಮನೆ ಫುಲ್ ಕ್ಲೀನ್ ಆಗಿಬಿಡಿದೆ. ಆ್ಯಂಡ್ ನಾವು ಮನೇಲಿ ಇವತ್ತು ಏನೂ ಅಡುಗೆ ಮಾಡಿಲ್ಲ, ಟಿಫನ್ ಒಂದು ಮಾಡಿದ್ವಿ. ಅದಕ್ಕೆ ಸ್ವಿಗ್ಗಿಲಿ ಆರ್ಡ್ರ್ ಮಾಡಿದ್ದೀನಿ, ಆಲ್ರೆಡಿ ಬಂದಿದೆ. ಊಟ ಮಾಡ್ಬಿಟ್ಟು ಮಲ್ಕೊಬೇಕು. ನಾಳೆ ವೀಡಿಯೋದಲ್ಲಿ, ಸಾರಿ, ಇದೇ ವಿಡಿಯೋ ಕಂಟಿನ್ಯೂ ಆಗುತ್ತೆ. ಸೊ ನಾಳೆ ಕಂಟಿನ್ಯೂ ಮಾಡ್ತೀನಿ ಗೈಸ್. ಇದು ನೆಕ್ಸ್ಟ್ ಡೇ ಅಂದರೆ October 2. ಇವತ್ತು ವೀಡಿಯೋನೇ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದು ಇವತ್ತಲ್ಲದೇ 2 ಗಂಟೆಯಲ್ಲಿ ಪಕ್ಷ ಮಾಡಿದ್ದು ನಾವು ಇವತ್ತು. ಸೊ ಇವತ್ತೇ ಪೋಸ್ಟ್ ಮಾಡ್ತಾ ಇದ್ದೀನಿ October 2. So ಎಲ್ಲರೂ ದಸರಾ ನೋಡ್ತಾ ಇದ್ರೆ ನಮ್ಮ ಮನೆಯಲ್ಲಿ ಪಕ್ಷ ನಡೀತಾ ಇದೆ. ಪ್ರತಿ ವರ್ಷವೂ ಹೀಗೇನೆ ಪ್ರಮೋದವರೆಲ್ಲನೂ ಇದೇ ರೀತಿ ರೆಡಿ ಮಾಡೋದು ಪ್ರತಿ ವರ್ಷವೂ. ಈ ಸಲ ಸಿಂಪಲಾಗಿ ಮಾಡಿದ್ದೀವಿ ಗೈಸ್. ಲಾಸ್ಟ್ ಇಯರೆಲ್ಲ ವೀಡಿಯೋಸ್ ನೋಡಿರೋರು ಗೊತ್ತಿರುತ್ತೆ, ಸ್ವಲ್ಪ ಗ್ರ್ಯಾಂಡಾಗೆ ಮಾಡ್ತೀವಿ ನಾವು. ಬಟ್ ಈ ವರ್ಷ ನಮಗೆ ಟೈಮ್ ಇಲ್ಲದೆ ಇರೋ ಕಾರಣ ಸೊ ಸಿಂಪಲಾಗಿ ಮಾಡಿದ್ದೀವಿ. ಬಟ್ ನಮ್ಮ ಅತ್ತೆಗೆ ಎಲ್ಲ ಅರ್ಥ ಆಗುತ್ತೆ ಅಂದ್ಕೊಂಡಿದ್ದೀನಿ. ಸೊ ಎಲ್ಲ ಗೊತ್ತಾಗುತ್ತೆ ಅವ್ರಿಗೆ, ಇಷ್ಟು ಬ್ಯುಸಿನಲ್ಲೂ ನಾವು ಇಷ್ಟು ಮಾಡಿದ್ದೀವಿ ಅಂತ ಹೇಳಿಬಿಟ್ಟು. ಆಮೇಲೆ ಸುಚಿನೂ ಬಂದಿದ್ದರು ಆ್ಯಂಡ್ ಅಣ್ಣನೂ ಬಂದಿದ್ದರು. ಈಗಿನ ಇದರಲ್ಲಿ ಫ್ಯಾಮಿಲಿನೇ ಬಂದು ಓಡಾಡಿಕೊಂಡು ಮಾಡಲ್ಲ. ಸೊ ಅಂಥದ್ರಲ್ಲಿ ಫ್ರೆಂಡ್ಸ್ ಬಂದು ನಾನಿದ್ದೀನಿ, ನಾನು ಬಂದು ಮಾಡ್ತೀನಿ ಫಂಕ್ಷನ್ವರೆಗೂ ಅಂದ್ಕೊಂಡು ಬರೋದು ತುಂಬಾ ರೇರು. ಸುಚಿ ನಾನು ಬಂದು ಹೆಲ್ಪ್ ಮಾಡ್ತೀನಿ ಭೂಮಿ, ಟೆನ್ಷನ್ ತೊಗೋಬೇಡ ಅಂದ್ಬಿಟ್ಟು. ಸೊ ಬೆಳಗ್ಗೆನೇ ಬಂದರು ಅಣ್ಣನೂ ಮತ್ತು ಸುಚಿ ಇಬ್ಬರೂ. ಸೊ ಅಣ್ಣ ಊಟ ಮಾಡ್ಕೊಂಡು ಹೊರಟರು, ಸುಚಿ ಮಾತ್ರ ಇಲ್ಲೇ ಫಂಕ್ಷನ್ ಮುಗಿಯೋವರೆಗೂ ಇಲ್ಲೇ ಇರ್ತಾರೆ. ಆ್ಯಂಡ್ ಶ್ವೇತಾ ಬರಬೇಕಿತ್ತು, ನಾನು ಬೇಗ ವಿಡಿಯೋ ಪೋಸ್ಟ್ ಮಾಡಬೇಕಲ್ಲ, ಅದಕ್ಕೆ ನಾನು ಶ್ವೇತಂದು ಕ್ಲಿಪ್ಪಿಂಗ್ ಒಂದು ಮಿಸ್ ಆಯಿತು. ಶ್ವೇತಾ ಒಂದು 6 o'clock ಅಷ್ಟರಲ್ಲಿ ಬರ್ತಾರೆ. ಅವರು ಯಾವ ವರ್ಷವೂ ಮಿಸ್ ಮಾಡಲ್ಲ ಶ್ವೇ. ಇವತ್ತು ಶ್ವೇಗೆ ಡ್ಯೂಟಿ ಇದೆ, ಡ್ಯೂಟಿ ಮುಗಿಸ್ಕೊಂಡವರು 6 ಮೇಲೆ ಬರ್ತಾರೆ. ಅಷ್ಟರಲ್ಲಿ ನಾವೆಲ್ಲ ಪೂಜೆ ಮುಗಿಸಿ ಊಟ ಮಾಡ್ಕೊಂಡೆಲ್ಲ ವೀಡಿಯೋ ಎಡಿಟ್ ಮಾಡಿಬಿಟ್ಟು ಹಾಕ್ಬಿಡೋಣ ನಾನು ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ. ಸೊ ನಾನು, ಪ್ರಮೋದವರ ಅಪ್ಪು, ಗೊಂಬೆ, ನಮ್ಮ ಮಾವ, ಸುಚಿ, ಅಣ್ಣ ಎಲ್ಲರೂ ಪೂಜೆ ಮಾಡಿದ್ವಿ. ಚೆನ್ನಾಗಾಯಿತು, ಸಿಂಪಲಾಗಿ ಮಾಡಿದ್ರು ತುಂಬಾ ಚೆನ್ನಾಗಾಯಿತು. ಆ್ಯಂಡ್ ಯಾರೂ ಬಂದಿಲ್ಲ ನಮ್ಮ ಫ್ಯಾಮಿಲಿಯವರು. ಸೊ ಹೇಳಿದ್ವಿ, ಬಟ್ ಯಾರೂ ಬಂದಿಲ್ಲ.
ಆ್ಯಂಡ್ ಎಲ್ಲ ಅವರು ನಾಮಕರಣದ ದಿನವೇ ಬರ್ತಾರಂತೆ. ಮೇ ಬಿ ಚೌಟ್ರಿಗೆ ಡೈರೆಕ್ಟ್ ಬರ್ಬೋದು. ನಾವು ಅದಕ್ಕೆ 1 kg mutton, 2 kg chicken ತಂದಿದ್ವಿ. So ನಮ್ಮಿಷ್ಟು ಜನಕ್ಕೆ ಸಾಕಾಯಿತು ಕರೆಕ್ಟಾಗಿ. ನೈಟು ಊಟ ಮಾಡಿದ್ರೆ ಕರೆಕ್ಟಾಗಿ ಆಗುತ್ತೆ. ಇನ್ನು ನಾಳೆ ನಾವು ಸ್ವಲ್ಪ ಕ್ಲೀನ್ ಮಾಡ್ಕೊಂಬಿಟ್ರೆ ಮನೇನ ಏನು ನಾನ್ ವೆಜ್ದೇನು ಗಲೀಜಿರಲ್ಲ, ನಾಮಕರಣಕ್ಕೆ ಸರಿ ಹೋಗುತ್ತೆ. ಮತ್ತು ಮೆಹಂದಿ ಆರ್ಟಿಸ್ಟ್ ಕೂಡ ನಾಳೆ ಬೆಳಗ್ಗೆ 11 ಓ ಕ್ಲಾಕಿಗೆ ಬರ್ತಾ ಇದ್ದಾರೆ. ಅಷ್ಟರಲ್ಲಿ ನಾನು ಇವತ್ತು ಬೇರೆ ಪಾರ್ಸಲ್ನ ಪ್ಯಾಕಿಂಗ್ ಮಾಡಲೇಬೇಕು. ತುಂಬ ಡಿಲೇ ಮಾಡಿಬಿಟ್ಟಿದ್ದೀನಿ ಈ ಸಲ. ಪ್ಯಾಕಿಂಗ್ ಅಂತೂ ತುಂಬ ಡಿಲೇ ಆಯಿತು, because ನಾನು ಮನೇಲಿ ಇರಲಿಲ್ಲ ಅಲ್ಲ, ಆ ಕಾರಣದಿಂದ ನನಗೆ ಈ ಸಲ ಮಾತ್ರ ಪ್ಯಾಕಿಂಗು ಡಿಲೇ ಆಗೋಗಿದೆ. ನಾನು ಯಾವಾಗಲೂ ಆರ್ಡ್ರ್ ಆದರೆ ಇವತ್ತಿಂದ ಇವತ್ತೇ ಇಲ್ಲ ನಾಳೆ ಡಿಸ್ಪ್ಯಾಚ್ ಮಾಡಿಬಿಡ್ತೀನಿ. ಎಷ್ಟೇ 500, 300, 200 ಪಾರ್ಸಲ್ ಇದ್ದರೂ ಹಂಗೆ ಮಾಡಿಬಿಡ್ತೀವಿ. ಬಟ್ ಈ ಸಲ ಸೆಲೆಬ್ರೇಷನ್ ಇರೋದ್ರಿಂದ ಎಲ್ಲರಿಗೂ ಹೇಳ್ಕೊಂಡಿದ್ದೀನಿ. ಪಾಪ ಯಾರೂ ಫೋರ್ಸ್ ಮಾಡ್ತಾಯಿಲ್ಲ. ಎಲ್ಲರಿಗೂ ಬೇಗ ಡಿಸ್ಪ್ಯಾಚ್ ಮಾಡಿಬಿಡ್ಬೇಕು. ಒಂದು 200 ಪಾರ್ಸಲ್ ಇದೆ. ಇವತ್ತು ಆದಷ್ಟು ಎಲ್ಲ ಪ್ಯಾಕಿಂಗ್ ಮಾಡಿಟ್ಬಿಟ್ರೆ ನಾಳೆ ಶಿವ ಅವ್ರು ಬಂದು ತೊಗೊಂಡು ಹೊರ್ಟೋಗ್ತಾರೆ. ಸೊ ನಾನು ಪ್ರಮೋದ್ ಅವರು ಊಟ ಬಡಿಸ್ಕೊಂಡು ಕೂತ್ಕೊಂಡ್ವಿ. ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು ಇವಾಗ. ಎಸ್ ಗೈಸ್, ಟುಡೇಸ್ ವ್ಲಾಗ್ ಇದಾಗಿತ್ತು. ಎಸ್, ನೀವೆಲ್ಲರೂ ಬರ್ತೀರಾ, ಬ್ಲೆಸ್ಸಿಂಗ್ಸ್ನ ಮಾಡ್ತೀರಾ ಅಂತ ವೆಯ್ಟ್ ಮಾಡ್ತಾ ಇರ್ತೀವಿ. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿರೋ ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ಕಮೆಂಟ್ ಮಾಡಿ ಯಾರೆಲ್ಲ ಬರ್ತೀರಾ ಅಂತ. ಸೊ ಬರೋಕ್ಕಾಗಿಲ್ಲ ಅಂದವರು ಸೊ ಅಲ್ಲಿಂದನೇ ಗೊಂಬೆಗೆ ಭಾನುವಾರ ಬ್ಲೆಸ್ಸಿಂಗ್ಸ್ನ ಮಾಡಿ. So love you all, bye bye.